ಏ ಸಿರ್ಸಲ, ಒಂದ್ ಚಾತ. ಈ ಮಂಗನ ಮಗ ಲೆಕ್ಕಾಚಾರಿ ಇಟ್ಟೊತ್ತಾದ್ರೂ ಬರವಲ್ಲ, ಹೊತ್ತ ನೆತ್ತಿ ಮೇಲೆ ಬತ್ತ ಅಂತದೇನ್ ನಡ್ಸ್ಯಾನ ಇವತ್ತ? ದಿನ ನನಕಿಂತ ಮೊದಲು ಬರಾವ ಇಲ್ಲ, ಇವಂದ್ ಯಾಕೋ ಕಾರ್ಬಾರ್ ಬಾಳ ಆಗೈತೆ. ಬರ್ಲಿ ಆ ಮಗ, ಆ ಮಗನ ಇವತ್ತು ಜಾರಸ್ತಾನ, ಬಿಡಾಗಿಲ್ಲ ಅವನು.
ಇವತ್ತ ನಮ್ಮ ಊರಿಗೆ ಹೊಸದಾಗಿ ಟೀಚರ್ ಬರಾಕತ್ತಾಳ. ನೋಡಾಕ್ ಹೆಂಗದಳೋ ಏನೋ, ಏನ ಕರ್ರಗದಾಳೋ ಬೆಳ್ಳಗದಾಳೋ, ನಮ್ಗೇನ್ರಿ ಚಂದ ಅನ್ನೋ ಒಂದ್ ಹೆಣ್ಣು ಸಿಕ್ಕರ್ ಸಾಕ್ ನಮಗ. ಅಕ್ಕಿ ಲಗೇಜ್ರೆ ಬಂದ ಊರ್ ಮುಟ್ಟ್ಯಾವ. ಇನ್ನ ಆಕಿ ಟೀಚರ್ ಬರುವಾಳ. ಆ ಟೀಚರ್ ಸಂಬಂಧ್ರೆ ನಾರಿ ಕೋಟ ಹಾಕಿ ಟಾಪ್ ಟಿಪ್ ಆಗಿ ಬಂದನು. ಇನ್ನ ಯಾವ ಬರ್ತಾಳೋ ಏನೋ. ಅಯ್ಯಪ್ಪ, ನಮ್ ಗೌಡ್ರು ಬೇರೆ ನನ್ನ ದಾರಿನ ಕಾಯ್ಕೋತ್ ಕೂತಿರ್ತಾರೆ. ಇಲ್ಲ ನಾ ಜಲ್ದಿ ಹೋಗ್ಲಿಲ್ಲ ಅಂದ್ರೆ ಚಪ್ಪಲಿ ಬಿಡ್ತಾರೆ ನನಗೆ. ಅದಕ್ಕೆ ಮೊದಲು ನಮ್ ಗೌಡ್ರು ಭೇಟಿಯಾಗಿ ಆನಂತರ ಟೀಚರ್ ನೋಡೋಣ. ಗೌಡ್ರ ನಮಸ್ಕಾರ ರೀ. ಏನ್ರಿ ನನ್ಗೆ ದೌಡ ಬಂದ್ ಕೂತಿರ್ಲ ನೀವು?
ಏ ಆ ಪಡ್ಸಿಗಂಡ, ಆ ನಿಮ್ಮ ಲೇಟ್ ಮಾಡಿ ಬಂದದಿ, ಮತ್ ನನಕಿಂತ ದೌಡ್ ಬಂದ ಅಂತ ಹೇಳ್ತೇನೆ ನನಗ. ಎಲ್ಲಿ ಹೋಗೈತಿ ಇಟ್ಟೋತಕ?
ಗೌಡ್ರ, ನಮ್ಮ ಊರಿಗೆ ಹೊಸ ಟೀಚರ್ ಬಂದಾಳ್ರಿ ಇವತ್ತ. ನೋಡಾಕ ಹೆಂಗದಾಳ ಯಾರ್ಕೊಂಡ್ರಿ. ಮತ್ತ ಆಕಿ ಬಂದಳಂದ್ರ ಆಕಿ ಮುಂದೆ ಸ್ವಲ್ಪ ನಾನು ಚಂದ ಕಾಣಬೇಕಿಲ್ಲ, ಅದಕ್ಕ ಸ್ವಲ್ಪ ಕೋಟ ದೋತ್ರ ಅಂಗಿ ಇಸ್ತ್ರಿ ಹೊಡ್ಕೊಂಡ್ ಬಂದ ಟಿಪ್ ಟಾಪ್ ಆಗಿ ಬಂದ ನೋಡ್ರಿ ಗೌಡ್ರೆ.
ಬರಾಕತ್ತಿದ ನಿನ್ ನೋಡಾಕಲ್ಲ, ಸಾಲಿ ಹುಡುಗರಿಗೆ ಸಾಲಿ ಕಲ್ಸಾಕ. ನಿನ್ನ ನೋಡಾಕ್ ಬಂದಾಗ ಮರಾತಿದಲ್ಲ, ನೀ ಚಂದ ಕಣ್ಯಾದಾಗ ಮಕ ನೋಡ್ಕೊಂಡಿಂದ ಇಸ್ತ್ರಿ ಮಾಡ್ಕೊಂಡ್ ಬಂದಾನತ್ತಿಲಿ ಬಿಡಂದೆ ನಂದ. ಏ
ಗೌಡ್ರ ನೋಡ್ರಿ, ಹಕ್ಕಿಗೆ ಕಾಳ್ ಹಾಕೋದ ನಮ್ ಕೆಲ್ಸ ರೀ. ಕಾಳ ತಿಂದ ನಮ್ ಗೂಡಿ ಸೇರ ನಮ್ಗೂ ಚಲೋ ಆಕೈತ್ರಿ. ಇಲ್ಲ ತಿನ್ನಲ್ದ ಹಾರಿ ಹೋದ್ರ ಹೋಗ್ಬಿಟ್ಟಿರ್ತೈತ್ರಿ. ಮತ್ತೊಂದ್ ಹಕ್ಕಿ ಕಾಳ ಹಾಕುದ್ರಿ ಗೌಡ್ರ ಕೆಲ್ಸ ನಮ್ದ.
ಮಗನ, ಹಕ್ಕಿ ಕಾಳು ಹಾಕ್ತಿ, ಮನ್ಯಾಯಿಂದ ಕಾ ಮೊದಲ ಕೂಳ್ ಹಾಕೋದು ಕಲಿ. ಹಕ್ಕಿ ಕಾಳು ಹಾಕಾಕ ಹೊಂಟ್ಯಾನ ಬಿಡ್ತಾ ಬಿಟ್ಟಾರ ಮಗನ ಜಿಗದ್ ಹೋದಿ.
ಸಾವ್ಕಾರ ಮನ್ಯಾನ ಕೋಳು ತಿಂದು ತಿಂದು ರಗಡಗೈತ್ರಿ. ಅದಕ್ಕ ಇವತ್ ಏನ್ರ ಸ್ವಲ್ಪ ಚಾನ್ಸ್ ಸಿಕ್ಕರ ದಾಬಾದ ಊಟ ಮಾಡ್ಬೇಕಂತ ಮಾಡ್ರಿ ಸಾವ್ಕಾರ. ಇದಕ್ಕೆ ಹೆಂಗತ್ತೀರಿ ನೀವ?
ಅಲ್ಲಲೇ ಮಗನ, ಆ ಹಕ್ಕಿ ಭರಣಿ ಇದ್ದಂಗ ಕಾಣ್ತೈತಿ, ಅದಕ್ಕ ಐತೆಲ್ಲ ಬೇದ್ರುನು ಹೊರಗಿನ ದಾಬಾದ ಒಂದ್ ಊಟ ಬೇಕ್ರಿ ಅನ್ನತದಿ. ಅಂದಂಗ ಹಕ್ಕಿ ಹೆಂಗೈತ್ಲಿ ಮಗನ ಅದು?
ಗೌಡ್ರ ಯಾರ್ ನೋಡ್ಯಾರ್ರಿ? ಇನ್ನ ನೋಡ್ಬೇಕು ಅನ್ನೋ ಹಂಬ್ಲಾಗೈತ್ರಿ. ಇನ್ನ ಬರಾಕ್ ಎದಾಳತ್ರಿ ಗೌಡ್ರ.
ಅಲ್ಲೋ, ಇನ್ನ ನೋಡ್ಲಾರ್ದ್ರ ಇಸ್ತ್ರಿ ಮಾಡ್ಕೊಂಡ ಇಟ್ಟು ಟಿಪ್ ಟಾಪ್ ಆಗಿ ನನ್ನ ಕಡೆ ಬೇಸ್ಕೊಳಕ್ ಲೇಟ್ ಮಾಡಿ ಬಂದದೆ ನೀ.
ಇಲ್ಲ ಸಾವ್ಕಾರ, ಹೊಟ್ಟೆ ಹಾಕೋರಿ.
ಏ ಮಗನ, ಲೆಕ್ಕಪತ್ರ ಬುಕ್ ಎಲ್ಲೈತೆ? ಹಾ, ಒಂದ್ ಲೆಕ್ಕಪತ್ರ ತೋರ್ಸಂಗಿಲ್ಲ, ಬುಕ್ ಎಲ್ಲೈತೆ?
ಗೌಡ್ರ, ಆ ಟೀಚರ್ ಗುಂಗನ್ಯಾಗ್ರಿ ಬುಕ್ಕ ಎಲ್ಲ ಮರ್ತಂಗೈತ್ರಿ ಗೌಡ್ರ. ಗೌಡ್ರ, ಇವತ್ತೊಂದ್ ದಿವ್ಸ ನನಗೆ ರಜಾ ಕೊಡ್ರಿ, ಆ ಬುಕ್ಕ ಹುಡ್ಕಾಡ್ಕೊಂಡ್ ಬರ್ತೀನಿ.
ಏ ಬುಕ್ಕದ್ ಮಾರ್ಯಾವನ ಏನ ಹಾಕಿನ ಮಾರಿ ನೋಡ್ಲಂತಿ ನೋಡೋದನ್ನ ಇಟ್ಟು ಹವಾರಿದಲ್ಲ, ಆಕಿ ಹೆಂಗ ಅದಾಳ ಏನು ಯಾರಿಗ್ ಗೊತ್ತೈತೆ?
ಆಯ್ತ್ರಿ ಗೌಡ್ರ. ಗೌಡ್ರ ಅಲ್ಲಿ ನೋಡ್ರಿ ಗೌಡ್ರ, ಯಾವ್ದೋ ಬುಕ್ ಬರ್ಲಾಗೈತಿ. ಬಹುಶಃ ಬಹಳ ಮಾಡಿ ಗೌಡ್ರ, ನಮ್ಮ ಊರಿಗೆ ಹೊಸದಾಗಿ ಬರೋ ಟೀಚರ್ ಇರ್ಬೇಕು ನೋಡ್ರಿ ತನ್ನ.
ಆಹಾ, ಎಷ್ಟು ಮ್ಯಾತ್ಗದಾವ ಆಕಿ ಕೈಯ. ಏ ಲೆಕ್ಕಾಚಾರಿ
ಗೌಡ್ರ
ಮಂಗ್ಯಾನ ಮಗನ, ನಿನ್ನ ಕೈ ಇಟ್ಟದ ನಿಲ್ಲಿ. ನಾ ಆಕಿ ನೋಡಿ ಹೋವಾರಿ, ಆಕಿದ ಕೈ ಐತಂತೇಳಿ ನಿನ್ನ ಕೈ ಇಟ್ಟಕತ್ತೀರಿ. ಒಂದ್ ಬಿಟ್ಟಾರ ಮಗ ದಿಗದಿ ನಡಿ, ಆಕಿನ ಮೊದಲು ನೋಡುದು.
ಗೌಡ್ರೆ ಗೌಡ್ರ ನೀವು ಹೆಂಗ ಹೆಂಗ ಹವರಿದಿರಲ್ಲ, ನಾನು ಹಂಗ ಹವರಿದ್ದೀನಿ ಗೌಡ್ರ.
ಏ ನೀ ಇಲ್ಲೇ ನಿಂದ್ರ, ನಿಂದ ಲೆಕ್ಕಪತ್ರದ ಮಾ ಮಾಡೋದೈತಿ, ಅದನ್ನ ಲೆಕ್ಕಪತ್ರ ಮಾಡೋಗ. ನಾವಟ್ಟ ಒಂದ್ ಕೈ ನೋಡ್ಕೊಂಡ್ ಬರ್ತೀನಿ ಅಲ್ಲಿ ಹೋಗಿ.
ಗೌಡ್ರ, ಲೆಕ್ಕ ಇವತ್ತಿಲ್ದ ನಾಳ್ರಿ ಮಾಡ್ಲಕ್ ಬರ್ತೈತ್ರಿ. ನಿಮ್ಗ ರಗಡ್ ಕೆಲ್ಸ ಅದ್ರಿ ಗೌಡ್ರ, ನಿಮ್ ಕೆಲ್ಸ ನೀವು ನೋಡ್ಕೊ ಹೋಗ್ರಿ, ನಾ ಹೋಗಿ ಬರ್ತಾರಲ್ಲ ಗೌಡ್ರ, ನಂದೇನ್ ಕೆಲ್ಸ ಐತ್ರಿ
ಏ ಸೋಮ ಅಲ್ಲಿ ನಾಯಿ ಕುಣಿತ ಕೊಂಡ್ರ ಇಲ್ಲಿ ಅಂದ್ರ.
ಗೌಡ್ರ? ನೀವು ನಿಮ್ ಕಡಾಬಿಡಿ ಕೆಲ್ಸ ಅದಾವ್ರಿ, ನೀವು ಹೋಗ್ರಿ, ನಾ ಹೋಗ್ತೀನಿ ಈ ಕಡೆ.
ಏ ನಿಂದ ಬಾಳ ಆತಿ ನೋಡಿ ಮತ್ತೆ ಹೇಳ್ತಾನ ನೀನ. ನೀ ಕುಡ್ರಿ ಆತ್ ನಿಂಗೆ ಗೊತ್ತಾಗಲ್ಲ.
ಗೌಡ್ರ ನಾನು
ನೀ ಏನ್ ಬಿಡಂಗ್ ಕಾಣಂಗಿಲ್ಲ, ನಡಿ ಇಬ್ರು ಕೂಡ ಹೋಗು ನಡಿ.
ನಡ್ರಿ ಗೌಡ್ರ, ನಡ್ರಿ.
ನಮಸ್ಕಾರ ರೀ.
ಹಾ ನಮ್ ನಮಸ್ಕಾರ ನಮಸ್ಕಾರ ಮಾಡು.
ಏ ನಮಸ್ಕಾರ ನಮಸ್ಕಾರ ಟೀಚರ್, ನಮಸ್ಕಾರ.
ಹ್ಮ್
ನನ್ ಹೆಸರ ಮೋನಿಕಾ ಅಂತ್ರಿ.
ಮೋನಿಕಾ ರೀ?
ಹಾ ರೀ, ಈ ಊರಿಗೆ ಹೊಸ ಟೀಚರ್ ಆಗಿ ಬಂದೀನ್ರಿ ನಾನ್.
ಹಾ ಹ್ಮ್
ಸರ, ಇಲ್ಲಿ ರಾಮೇಗೌಡ್ರ ಅಂದ್ರ ಯಾರ್ರಿ?
ಏ ಟೀಚರ್, ಇವ್ರ ರಾಮೇಗೌಡ್ರ ಅಂದ್ರಿ, ಇವ್ರ ರೀ.
ನಾನ ರೀ.
ನೀವೇ ರಾಮೇಗೌಡ್ರ?
ಹಾ.
ಅಯ್ಯೋ, ನಮ್ ಹೆಡ್ ಮಾಸ್ಟರ್ ಹೇಳ್ ಕಳ್ಸ್ಯಾರಿ ನಿಮ್ಗೇನೋ ಬೆಟ್ಟ ಆಗ್ಬೇಕಂತ. ಮತ್ತ ನನಗಿಲ್ಲಿ ಉಳ್ಕೊಳಕ ಮನಿಗಿನಿ ಎಲ್ಲಾ ಅರೇಂಜ್ ಮಾಡ್ಕೊಡ್ತೀರಿ.
ಏ ನೀವ್ ಕಾಜಿ ಬಿಡ್ರಿ ಅಮ್ಮ, ನೀವೇನ ಕಾಜಿ ಬಿಡ್ರಿ, ಒಟ್ಟ ಆರಾಮ್ ಹುಡುಗರು ಸಾಲಿ ಕಲ್ಸುದು ಆರಾಮ್ ಇರೋದ. ಮತ್ತ ನಿಮ್ ಸಾಲಿಂದ ಪಿಕಪ್ ಮಾಡಕ್ ನಾನೇ ಬರ್ತೇನೆ. ಮತ್ ಹಂಗೇನ್ರಿ ನಿಮ್ಗ ಬ್ಯಾಸರ ಆತತ್ ತಿಳ್ಕೊರಿ, ಟೈಮ್ ಪಾಸ್ ಆಗ್ಲಿಲ್ಲ ಅಂದ್ರೆ ನಿಮ್ನ ಇಡೀ ಊರೆಲ್ಲ ಸುತ್ತಾಕ್ಸ್ಕೊಂಡ್ ಬರ್ತೇನೆ. ಒಟ್ಟ ಆರಾಮ್ ಇರ್ರಿ, ಮೂರ್ ಹೊತ್ತಂದ ಅಗದಿ ರಾಣಿ ಹಂಗಿರ್ರಿ. ನಾ ಇರೋ ಮಟ್ಟ ಅನ್ಸಕ್ ಹೋಗ್ಬೇಡ್ರಿ ನೀವು.
ಎಲ್ಲ ಗೌಡ ನಾನಾ ಬರಗಟ್ಟಿನಂದ್ರ ಈ ನಮ್ಮ ಗೌಡ ನನಕಿತರ ಪೂರ ಬರಗೆಟ್ಟನ. ನೀರ್ ಏನ ಮಾಡಿ ಮಗನ ಹಕ್ಕಿನ ಅಂತದೈತಿ. ನಮ್ಮನ್ನ ನಾ ಬಡ್ಕೋಬೇಕಂತ ಮಾಡ್ಯಾರ ನನಕಿಂತ ಮೊದಲು ಈ ಗೌಡ ಬಡ್ಕೊಂಡಂಗ ಕಾಣ್ತಾನ.
ಸೋ ಸ್ವೀಟ್ ಆಫ್ you ಗೌಡ್ರ. ನನಗ ಅಂಜಿಕಿ ಬರಾತಿತ್ರಿ, ಹೊಸ ಊರ ಹೊಸ ಜಾಗ ಹೆಂಗೋ ಏನೋ ಅಂತ ಹೇಳಿ. ಆದ್ರ ನೀವ್ ಸಿಕ್ಕಿದ್ದು ಬಾ ಖುಷಿ ಆಯ್ತ. ನೀವೆಲ್ಲಾ ಅರೇಂಜ್ಮೆಂಟ್ ಮಾಡ್ತೀನಂದ್ರಲ್ಲ, ಆಯ್ತು, ನಾ ಇನ್ಮೇಲ್ ಚಿಂತಿ ಮಾಡಂಗಿಲ್ಲ. ಅಂದಂಗ ಗೌಡ್ರ, ಸ್ಟ್ರೆಂತ್ ಎಟ್ಟೈತ್ರಿ ನಿಮ್ ಊರಾಗ ಹುಡುಗರ್ದ?
ಏ ಸ್ಟಂಟ್ ಅಂದ್ರೆ ಏನು?
ಸರಿ ಗೌಡ್ರೆ, ಸಾಲಿ ಹುಡುಗರ ಸಂಖ್ಯೆ ಎಟ್ಟೈತ್ರಿ ಸಾಲ್ಯಾಗ ಕೇಳ್ದಂಗ.
ಅದಕ್ಕ ಸ್ಟಂಟ್ ಅತ್ತಾರ.
ಹಾ, ಅದಕ್ಕೆ ಅಂತ
ಹಾ, ಏನಿಲ್ಲ ಮೇಡಮ್, ಬಾಳ ಏನ ನಮ್ಮ ಹಳ್ಳ್ಯಾಗ ಬಾಳ ಹುಡುಗರು ಹಂಗಿಲ್ಲ, ಅಗದಿ ಆರಾಮ್ ಹೈ ಕ್ಲಾಸ್ ಹೋಗುದು, ಅ ಆತ್ ಬರೀದು, ಬರಕಿಸಿಂದ ಆರಾಮಿದಿರಾ ಮಕ್ಕಳ್ರಿ ಅನ್ನೋದು ಬಂದ್ಬಿಡುದು ಅಟ್ಟ ನಿಮ್ ತಗದ.
ಮನ್ಯಾಗ ಬಂದು ನಮ್ಮ ಗೌಡ್ರಿಗೆ ಮುಂದೆ ಆ ಅದು
ಏ ಮಾತಾಡ್ ಮುಂದ್ ನಡ್ಬಾಕ್ ಏನ್ ಮಾತಾಡ್ತೇವೆ ನೀನು?
ಮಾತಾಡ.
ಸೋಮ್ಯಾರ ನಾ ಇಲ್ಲಿ ಎದಕ್ಕದಾನೆ ನೋಡ್ರಿ, ನಿಮ್ಗ ಹೇಳಾಕ್ತೀನಿ, ನಾ ಇರೋದ ನಿಮಗೋಸ್ಕರ.
ಆಯ್ತು
ನಮ್ನ ಬ್ಯಾರೆ ಯಾರೋ ತಿಳ್ಕೊಬ್ಯಾರ್ರಿ, ಕಾಸ ಕಾಸ ನಿಮ್ ಪವನ್ಯಾರ ತಿಳ್ಕೊರಿ.
ಟೀಚರ್ ತಿಳ್ಕೊ ಟೀಚರ್ ತಿಳ್ಕೊ.
ಗೌಡ್ರ ಆಯ್ತ್ರಿ, ನೀವ್ ಇಷ್ಟೆಲ್ಲ ಹೇಳಾತಿರ್ಲ, ನನ್ಗ್ ಏನೇ ಇದ್ರೂನು ನಿಮ್ಗ ಹೇಳ್ತೀನಿ. ಆದ್ರೂ ನಾ ಯಾಕ್ ಕೇಳಿ ಗೊತ್ತನ್ರಿ, ಈ ಸಾಲಿ ಬಗ್ಗೆ ನಿಮ್ ಊರನ್ ಸಾಲಿ ಬಗ್ಗೆ ಬಾಳ್ ಕಂಪ್ಲೇಂಟ್ ಅದಾವ್ರಿ. ಒಟ್ಟ ಇಂಪ್ರೂವ್ಮೆಂಟ್ ಇಲ್ಲಂತ್ರಿ. ಒಟ್ಟ ಮೂರ್ ವರ್ಷದಿಂದ ಟೀಚರ್ ಮೇಲ್ ಟೀಚರ್, ಟೀಚರ್ ಮೇಲ್ ಟೀಚರ್ ಬರೀ ಚೇಂಜೇ ಮಾಡಾತಾರಿ. ಆದ್ರೂನು ಹುಡುಗರು ಒಂದ್ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿಲ್ಲ ಅಂತ ಅದಕ್ಕ ನನ್ನ ಟ್ರಾನ್ಸ್ಫರ್ ಮಾಡ್ಯಾರ ಈ ಊರಿಗೆ.
ಮೇಡಮ್, ಅದು ಏನಂದ್ರ ಆ ಲಕ್ಕ ನಿಮಗ್ ಬರುದತ್ತ, ಅದು ನಿಮ್ ಹುರ್ಕೊಂಡ್ ಬಂದೈತಿ ಅಂದ್ರ ಇನ್ನ ನಮ್ಮ ಶಾಲಾ ಮಕ್ಕಳೆಲ್ಲ ಅಗದಿ ಶಾಣೆ ಆಗ್ತಾವ್ರಿ. ನೀವ್ ಬಂದರ್ಲ ಇನ್ ಇಂಪ್ರೂವ್ಮೆಂಟ್ ಆಕತ್ತವ್ರಿ.
ಇಲ್ರಿ ಗೌಡ್ರ, ಅವ್ರಿಗೆ ಈ ಸಾಲ ಕಲ್ಸಿದ್ದು ಸಾಕಾಗಿಲ್ಲ ಅಂದ್ರ ನಾನು ಎಕ್ಸ್ಟ್ರಾ ಟ್ಯೂಷನ್ ಹೇಳ್ಕೊಡ್ತೀನ್ರಿ ಅವ್ರಿಗೆ.
ತಮ್ಮ ಈಗ ಸಾಲಿ ಟೈಮ್ದಾಗ ಸಾಲಿ ಕಲ್ಸೋದಲ್ದ ಎಕ್ಸ್ಟ್ರಾ ಶಿಕೋಣಿ ಬೇರೆ ಹೇಳ್ಕೊಡ್ತಾನ ಆಗ್ತಾರೆ. ಅಷ್ಟೆಲ್ಲ ತ್ರಾಸ್ ತಗೋಬೇಡ್ರಿ ಮೇಡಮ್, ಅಗದಿ ಆರಾಮ್ ಸೇರಿ ಕೂಲಾಗಿ ಹೇಳ್ಕೊಡ್ತ ಬರ್ರಿ. ನಾ ಅದೇನಿ ಮತ್ತ ಹೊರಗಾಟ ಅಡ್ಯಾಡಕ್ಕೂ ಟೈಮ್ ಬೇಕಾಕೈತಿ, ಹಂಗೆಲ್ಲ ಮಾಡ್ಬೇಡ್ರಿ ನೀವು, ಅಗದಿ ಸಮಾಧಾನ ಹೇಳ್ಕೊಡ್ತ ಬರ್ರಿ ಏನ್ರಿ.
ಓ ಗೌಡ್ರೆ, ಟೀಚರ್ ಅಂತ ಸಣ್ಣ ಹುಡುಗರು ಮಾಡ್ರಿ ಅವ್ರನ್ನ. ಎಷ್ಟು ಊರ್ ತಿರ್ಗಾಡಿರ್ಲಕ್ಕಿಲ್ಲ, ಯಾವ ಊರಾಗ ಪಾಠ ಮಾಡಿರ್ಲಕ್ಕಿಲ್ಲ ಅವರು. ಆ ನಿಮ್ಮಂತ ಗೌಡ್ರನ್ನ ಏಸು ಮಂದಿ ನೋಡಿರ್ಲಕ್ಕಿಲ್ರಿ ಅವರು ಟೀಚರ.
ಏ ಮಗನ, ಆಕಿ ಎಟ್ ಬೇಕಾಟ್ ಊರಿಗೆ ಟ್ರಾನ್ಸ್ಫರ್ ಆಗಲಿ, ಎಟ್ ಬೇಕಾಟ್ ಊರ್ ನೀರು ಕುಡಿಲಿ, ಎಲ್ಲಾ ಗೌಡ್ರು ನೋಡಿರ್ಬೋದ, ಆದ್ರ ನನ್ನಂತ ಗತ್ತಿರೋ ಗೌಡ್ರನ್ನ ಆಕಿ ನೋಡಾಕ್ ಸಾಧ್ಯನೇ ಇಲ್ಲ.
ನೋಡಿರ್ಬೇಕು ನೋಡಿರ್ಬೇಕು.
ಹ್ಮ್
ಅಂದಂಗ ಟೀಚರ್ ರೀ, ನಾ ಲೆಕ್ಕಾಚಾರ ಐತ್ರಿ ಏನ್ರಿ? ನೋಡ್ರಿ, ನಮ್ಮನ್ನಟ್ ಗಮನಿಸ್ರಿ, ಬರೀ ಗೌಡ್ರ ನೋಡ್ಕೊತ್ ಕುಂಡ್ರಲಕ್ ಹೋಗ್ಬೇಡ್ರಿ. ನೋಡ್ರಿ, ನಿಮ್ಗೆ ಏನ್ ಬೇಕಾದ್ರೆ ನನ್ನ ಕೇಳ್ರಿ, ಸರ್ವತ್ನ ಕೇಳ್ರಿ, ರಾತ್ರಿ ಹನ್ನೆರಡು ಗಂಟೆ ಎಬ್ಬಿಸಿ ಕೇಳ್ರಿ. ನೋಡ್ರಿ, ನಿಮ್ಗೆ ಸಂತಿ ಬೇಕಾ ಸಂತಿ, ನೀರ್ ಅಂದ್ರೆ ನೀರ, ನಿಮ್ಗೆ ಏನೇನ್ ಬೇಕಾಕೈತಿರಲ್ಲ ಎಲ್ಲಾ ತಂದ್ರೆ ವ್ಯವಸ್ಥೆ ಮಾಡ್ತೇನ್ರಿ. ಹಾ ರೀ ಟೀಚರ್.
ಏ ಮಗನ, ಮೊದಲ ಮನ್ಯಾಗ ನ್ಯಾಟಾಗ ಸಾತಿ ಓದ್ ಕೊಡೋತಿಲಿ, ಇಲ್ಲಿ ಟೀಚರ್ ತಂದು ಕೊಡ್ತಾನಂತ ಬೆಟ್ಟಾರ ಜಗದಿ ಮಗನ. ಸುಮ್ಮನೆ ನಿಂದ್ರಿ. ಬರ್ರಿ, ಅವ್ ಹಂಗ ಮಾತಾಡ್ತಾರ, ಅವ್ನ್ ತಲಿ ಕೆಡ್ಸ್ಕೊ ಬರ್ರಿ. ಒಂದಿಟ್ಟ ನಾಳೆ ಹಿಂಗ ಪಡ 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 ಮುಂದ್ ಹೋಗತ್ರಿ, ಒಂದ್ ಏನ್ ಮಾತಾಡ್ಲಿ ಏನ್ ಮಾತಾಡ್ಲಿ ಅಂತ ತಲಿ ಕೆಡ್ಸ್ಕೊ ಬರ್ರಿ. ಅನ್ನಂಗ ಮೇಡಮ್, ನೀವು ಪ್ರಯಾಣ ಮಾಡಿ ಬಂದಾರಿ, ನಿಮ್ಗೆ ಸುಸ್ತಾಗೈತಿ, ನಡ್ರಿ ನಾ ಮನಿಗ್ ಹೋಗಿ ನಿಮ್ಮನ್ನ ಬಿಟ್ಟು ಬರ್ತೇನೆ. ಬರ್ರಿ ಮೇಡಮ್, ನಾ ಬಿಟ್ಟು ಬರ್ತೇನೆ.
ಓ ಗೌಡ್ರ, ಊರಾಗ ದೊಡ್ಡ ನ್ಯಾಯ ನಡ್ದತ್ರಿ, ಜಗಳಾಡಿ ಸಾಲ ಐತ್ರಿ ಗಂಡ ಹೆಂಡತಿ, ನೀವು ಹೋಗ್ಲಿ ಸಂಸಾರ ಹರಿದು ಹೋಗ್ತಿರಿ ಅವ್ರದ. ಗೌಡ್ರ, ನೀವು ನ್ಯಾಯ ಮಾಡ್ಲಕ್ ಹೋರಿ, ನಾ ಅದಕ್ಕೆ ಅದಕ್ಕದನ್ರಿ ಇಲ್ಲಿ ನಾ ಟೀಚರ್ ಕರ್ಕೊಂಡು ಹೋದ್ರಲ್ಲ.
ಅಯ್ಯೋ ಗೌಡ್ರ, ನಿಮ್ಗ ಅಷ್ಟ್ ಇಂಪಾರ್ಟೆಂಟ್ ಕೆಲ್ಸ ಇದ್ರ ನೀವ್ ಹೋರಿ, ನಾನ ಇವ್ರ ಜೋಡಿ ಹೋಗ್ತೀನಿ.
ಏ ಮೇಡಮ್, ಆ ಕೆಲಸ ದಿನ ಇರ್ತಾವ್ರಿ, ಆ ಕೆಲಸಕ್ಕಿಂತ ನೀವು ನಮಗ್ ಮುಖ್ಯ. ನಡ್ರಿ, ಮೊದಲು ನಿಮ್ ಬಿಟ್ಟು ಬರ್ತೇನೆ.
ಇಲ್ರಿ ಗೌಡ್ರ, ಒಂದ್ ಸಂಸಾರ ಹಾಳಾಗತೈತಿ ಅಂದ್ರ ನೀವ್ ಹೋಗಿ ಬಗೆ ಹರ್ಸಬೇಕ. ನಾ ಹೋಗ್ತೀನಿ ಹೇಳ್ರಿ ಇವ್ರ ಜೋಡಿ.
ಏ ಬ್ಯಾಡ ಬ್ಯಾಡ್ರಿ, ನಾನೇ ಕರ್ಕೊಂಡ್ ಹೋಗ್ಕೊಂಡ್ ಬರ್ರಿ, ನೀವು ಗಚ್ಚಂಗಿರ್ಲಿ ಕೈ ಬರ್ರಿ,
ಗೌಡ್ರ, ನಾ ಹೇಳಿದ್ ಮಾತ್ ಕೇಳ್ಬೇಕ. ಸರಿ, ನೀವು ಹೋಗ್ಬರ್ರಿ, ನಾನ್ ಹೋಗ್ತೀನಿ, ಹೋಗ್ ಬರ್ತೇನ್ರಿ.
ನಾನು ಬರ್ತೀನ್ರಿ.
ಹೋಗ್ರಿ. ಸರಿ, ಇನ್ನ ಬಾಳ್ ದೂರ ಐತ್ ಮನಿ.
ಏ ಟೀಚರ್, ಇದ ನೋಡ್ರಿ, ಎಲ್ಲಾ ನಿಮ್ಗೆ ಇರ್ಲಾಕ ಉಳ್ಕೊಳಕ ಎಲ್ಲ ಎಲ್ಲ ವ್ಯವಸ್ಥೆ ಮಾಡೈತ್ರಿ, ಬರ್ರಿ.
ಹ್ಮ್
ಸ್ವಲ್ಪ ಕಸ್ ಕೆಲ್ಸದಾಕಿಗೆ ಸ್ವಚ್ಛ ಮಾಡತ್ ಹೇಳಿದ್ರಿ ಟೀಚರ, ಮಾಡೇ ನೋಡ್ರಿ ನಾ. ಆಯ್ತಲ್ರಿ ಟೀಚರ?
ನಡಿತೈತ್ ತಗೋರಿ, ಏನ್ ಅರ್ಜೆಂಟ್ ಇಲ್ಲ, ಆರಾಮ್ ಮಾಡದ್ರ ನಡಿತೈತಿ.
ಏ ನೋಡ್ರಿ, ನೀವು ನಮ್ಮ ಅತಿಥಿ ಏನ್ರಿ, ಅತಿಥಿ ಸತ್ಕಾರ ಮಾಡ್ಬೇಕು ನಮ್ ಧರ್ಮ ರೀ.
ಹ್ಮ್ ಹ್ಮ್
ಹೆಣ್ಮಕ್ಳನ್ನ ಕಳಿಸ್ತೇನ್ರಿ, ಸ್ವಚ್ಛ ಮಾಡ್ತಲ್ರಿ, ನೀವೇನು ಕಾಳಜಿ ಮಾಡಕ್ ಹೋಗ್ಬೇಡ್ರಿ. ಅಂದಂಗ ಟೀಚರ್ ರೀ, ನಮ್ ಗೌಡ ಸರಿ ಇಲ್ರಿ ಮನುಷ್ಯ ಅವ. ಏನ್ರಿ, ನೀವು ಬರಾಗ ಒಂದ್ ಮಾತು ಹೇಳಿದ್ರಲ್ಲ, ಮೂರ್ ಮಂದಿ ಟೀಚರ್ಗಳು ಇಲ್ಲಿ ಕೆಲಸ ಮಾಡಲ್ಲ ಟ್ರಾನ್ಸ್ಫರ್ ತಗೊಂಡ್ ಯಾಕೆ ಹೋಗ್ಯಾರ ತಂದ್ರಿ ನೀವು?
ಯಾಕ್ರಿ
ನಮ್ ಗೌಡನ್ ಕಿರಿಕಿರಿ ಅಟ್ ಕೆಟ್ಟ ಸ್ವಲ್ಪ ಹೆಂಗಸರ ವಿಷಯದಾಗ ನಮ್ ಗೌಡ ಸರಿ ಇಲ್ರಿ.
ಲೆಕ್ಕಾಚಾರಿ, ಏನ್ ಹೇಳಾತೀನಿ? ಅವ್ರು ಟ್ರಾನ್ಸ್ಫರ್ ಆಗಿ ಹೋಗುದ್ಕ ಗೌಡಗ ಏನ್ ಸಂಬಂಧ? ಗೌಡ್ ನೋಡಾಕ್ ಹಂಗ ಅನ್ಸಂಗಿಲ್ಲ, ಚಲೋನೆ ಅನ್ಸಾತನ. ಮತ್ ನಮ್ ಹೆಡ್ ಮಾಸ್ಟರ್ ಅವ್ರ ಬಗ್ಗೆ ಬಾಳ್ ಚಲೋ ಹೇಳಾರ. ನೀ ಹೇಳುದು ನಂಗ ಯಾಕೋ ಸರಿ ಕಾಣವಲ್ದ.
ಟೀಚರ, ದೂರದ ಬೆಟ್ಟ ನೋಡಾಕ ಕಣ್ಣಿಗೆ ಬಾಳ ನೋಡ ಕಾಣ್ತತ್ರಿ ಏನ್ರಿ? ಇಲ್ಲಿದ್ ನಿಮ್ಗೆ ಏನು ಗೊತ್ತೈತ್ರಿ ಗೌಡನ್ ಹಲ್ಕಟ್ಟಿಗಿರಿ? ಅವ್ ಎಷ್ಟು ಮಂದಿ ಟೀಚರ್ಗಳು ಬಂದ್ರಲ್ಲ ಇಲ್ಲೇ ಇದ್ರಿ, ಬರೇ ನಮ್ ಗೌಡ ಬರುದು ಹಣಿಕ್ ಹಾಕುದು, ಬರುದು ಹಣಿಕ್ ಹಾಕುದು, ಬರುದು ಹಣಿಕ್ ಹಾಕುದು. ಒಟ್ಟ ಟೀಚರ್ಗಳು ಕಿರಿಕಿರಿ ಕಿರಿಕಿರಿ ಕಿರಿ ಕೊಟ್ಟ ಇಲ್ಲಿ ಟ್ರಾನ್ಸ್ಫರ್ ತಗೊಂಡು ಹೋಗಂಗ್ ಮಾಡ್ಯಾನ ನಮ್ ಗೌಡ.
ಹೌದ್ರಾ? ಹೋಲ್ ಬಿಡ್ರಿ, ಗೌಡನ್ ತಗೊಂಡ್ ನಾ ಏನ್ ಮಾಡ್ರಿ? ಅವ್ರ ಹೆಂಗ ಕಿರಲಕ ನನಗದು ಸಂಬಂಧ ಇಲ್ಲ. ಒಟ್ ನನಗಂತೂ ಎಲ್ಲಾ ಅರೇಂಜ್ಮೆಂಟ್ ಮಾಡ್ಕೊಟ್ಟಾರಲ್ಲ ಸಾಕು. ಆಯ್ತ್, ನೀವು ನಡ್ರಿ, ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ.
ಅಂದಂಗ ಟೀಚರ, ನಿಮ್ಗೆ ಏನ್ರಿ ಇಲ್ಲಿ ಕುಂದು ಕೊರತೆ ಇತ್ತಂದ್ರ ನನಗ್ ರಾತ್ರಿ ಹನ್ನೆರಡು ಗಂಟೆ ಫೋನ್ ಹಚ್ರಿ, ಪಟ್ಟ ಬಂದು ನಿಮ್ ಕೆಲಸನ ಮಾಡಿ ಕೊಡ್ತೇನ್ರಿ. ಹಾ ಟೀಚರ, ಬರ್ಲಿ ಟೀಚರ್ನ, ಬರ್ಲಿ ಟೀಚರ್, ಟೀಚರ್ ಬರ್ತೇನ್ರಿ.
ಆಯ್ತ, ಹೋಗ್ಬರ್ ಹೋಗ್ಬರ್ ಹೋಗ್ಬರ್. ಹಾ ಅಲ್ಲ, ಇವ ಗೌಡನ ಹತ್ರನೇ ಕೆಲ್ಸ ಮಾಡ್ತಾನ, ಮತ್ ಬಂದ ಗೌಡನ್ ಬಗ್ಗೆನೇ ಹೇಳಾತನ. ಯಾರ್ ನಂಬುದು ಯಾರ್ನ್ ಬಿಡುದು ಯಾರಿಗ್ ಗೊತ್ತು.
ಏನ್ವಾ ಶಾಂತಕ್ಕ, ಏನ್ ಮಾಡಾಕತ್ತಿ?
ಬಾರ್ ಪಾಲಕಾಚಾರಿ, ಏನ್ ಸುದ್ದಿನ ಇಲ್ಲ, ಆರ್ಗೆಟ್ ನೋವ್ ಮಾಡಕತ್ತೀನ.
ಏನ್ ಮಾಡ್ತೀವ ಶಾಂತಕ್ಕ, ನನ್ ಕೆಲಸ ಒಂದ ಎರಡ ಎಲ್ಲಾ ಕೆಲಸ ನಾನ ಮಾಡಿ ನೋಡ್ಕೊಂಡ್ ಬರ್ತಾರ ಎಲ್ಲ.
ಅಲ್ಲ ಲೆಕ್ಕಾಚಾರಿ, ಇಷ್ಟ ದಿವ್ಸ ಆತು ಎಲ್ಲಿ ಹೋಗಿದ್ ಕಾಣಿಸಲಿಲ್ಲ.
ಏನ್ ಮಾಡ್ತಿ ಶಾಂತಕ್ಕ, ಬಾ ಒಂದ್ ಕತಿ ಐತಿ.
ಲೆಕ್ಕಾಚಾರಿ, ಅದೆಂತ ಕತಿ, ಎಂತ ಕತಿ ಹೇಳು?
ಏನ್ವಾ ನಮ್ಮ ಊರಿಗೆ ಹೊಸದಾಗಿ ಒಬ್ಬ ಟೀಚರ್ ಬಂದಳ, ಏನ ನೋಡ್ಲಕ್ರ ಎಷ್ಟು ಭಾರಿ ಅದಾಳು, ಹೇಳಬಾರ್ದಕ್ಕ ಒಟ್ಟ ಅಂತಂದ.
ಟೀಚರ ಅಲ್ಲ, ಮುದುಕಿದ ಹಣ್ಣು ಹರಿದಕ್ಕಿದಾಳ.
ಶಾಂತಕ್ಕ ಮುದಿಕೆ ಏನ ಸಣ್ಣ ಹುಡುಗಿ ಐತಿವ, ನೋಡ್ಲಕ್ರ ಹಿಂಗ ಅದಾಳ, ಕಾಶ್ಮೀರಿ ಆಪಲ್ ಆಪಲ್ ಇದ್ದಂಗ ಅದಾಳ ಒಟ್ಟ.
ಹಾ ಹ್ಮ್ ಹೌದಾ?
ನಾ ನೋಡಿ ಹುಚ್ಚಾಗಿ ಬಿಟ್ಟಿನಿ ಆಕಿನ, ಅಷ್ಟು ಭಾರಿ ಅದಾಳ.
ಹ್ಮ್
ಆಕಿನ ಮುಟ್ಟಬೇಕಾದ್ರ ಕೈ ತೊಳ್ಕೊಂಡು ಮುಟ್ಟಬೇಕು, ಅಷ್ಟು ಚಂದ ಅದಾಳ ನೋಡು.
ಅಲ್ಲ ಲೆಕ್ಕಾಚಾರಿ, ಆಕಿನ ಟೀಚರ್ ನೋಡಿ ನಿನ್ನ ಬಾಯನ್ ತುಲ್ಲ ಸೊರ್ರಿಬೇಕಲ್ಲ, ಮುದುಕಾಗಿ ಬುದ್ಧಿ ಎಲ್ಲಿಟ್ಟದಿ ನಾನ್ ನೋಡು. ಇದಕ್ಕಿಂತ ಮೊದಲು ಮೂರು ಮಂದಿ ಬಂದಿದ್ರು, ಅವ್ರನ್ನೆಲ್ಲಾ ನಿನ್ ಕಿಟಕಿಟಾಗಿ ಓಡ್ಸಿದಿ. ಇನ್ನರೇ ಊರಾಗ ಸಣ್ಣ ಮಕ್ಕಳು ಸಾಲಿ ಕಲೀಲಿ ಏನ, ಆಕಿನಾರೇ ಬೆನ್ ಹತ್ತದ್ ಬಿಡ, ಒಂದಿಟ್ಟು ಬುದ್ಧಿ ಕಲ್ಕೊಂಡ್ ಮುದುಕಾಗಿ ಇಟ್ಟದಿ.
ಅಲ್ಲ ಶಾಂತಕ್ಕ, ಅಂತ ಮನುಷ್ಯರ ಅದನ ಅನ್ನ ಬಾಳ ಚಲೋ ಮನುಷ್ಯ ಅದನ್ನ.
ಹೌದೌದು.
ಶಾಂತಕ್ಕ, ಟೀಚರ್ ಮಾತ್ರ ಸೀರೆ ಮಾತ್ರ ಮಡಗ ನೋಟಿದಿಲ್ಲ, ಅದ್ರೊಳಗ ಜಂಪರ್ ಹಾಕೊಂಡಿದ್ದಿಲ್ಲ ಅವ.
ಹ್ಮ್ ಅವ್ವ ಲೆಕ್ಕಾಚಾರಿ, ಏನು ಜಂಪರ್ ಹಾಕೊಂಡಿದ್ದಿಲ್ಲ, ಅದ್ ಎಲ್ಲಿ ಕಬ್ರಿಗೆಟ್ಟಿದ ಬಂದತೆ ನೋಡ. ನಮ್ ಊರಾನ್ ಗಂಡಸರ್ನೆಲ್ಲ ತಲೆ ಕೆಡ್ಸಿತ್ತನ ಅದ.
ಅಲ್ಲವ, ಆಕಿನ್ ನೋಡ್ಲಿ ಲಿಟರ್ ಗಟ್ಲೆ ಜಲ್ ನನ್ ಬಾಯಿಂದ ಹೋಗೈತಿ. ಏನ್ ಹೇಳಿ ನಿನ್ಗೆ?
ನಿಂದ್ ಹೋಗತ್ ಬಿಡ, ಒಂದ್ ಹೊಸ ನಾಯಿ ಯಾವ್ದಾರ ಬೀದಿಗ್ ಬಂದ್ರ ಅದನ್ನ ನೋಡಿ ಹೋಗತಿ ಅಂದ. ಏನ್ ನಾಚಿಗೆಟ್ಟದ್ಯೋ.
ಅದು ಬಿಡು ಶಾಂತಕ್ಕ, ನಂದೇನ್ ಆಗೋದಾಗೈತಿ, ಹೋಗೋದ್ ಹೋಗೈತಿ.
ಹ್ಮ್
ನಮ್ ಗೌಡ ಆ ಟೀಚರ್ ಏನ್ ನೋಡ್ಯಾನ ನೋಡ್ಯಾನು, ಒಟ್ಟ ನಂದ್ ಸ್ವಲ್ಪ ಸೋರೈತಿ, ಅವಂದ್ ಎಲ್ಲೆಲ್ಲಿ ಸೋರೈತಿ ಯಾರ್ ಕೊಡತನ್ನ.
ಹ್ಮ್ ಏ ಲೆಕ್ಕಾಚಾರಿ, ನೀನ್ ಒಂದ್ ಈಟರ್ ಕಬ್ರಿಗಿಡ ಐತಿಲ್ಲ, ಹಾ ಎಲ್ಲೆಲ್ಲಿದ ಜೋಲ್ ಬೀಳ್ತೈತಿ ಅಂತ ಹೆಣ್ಮಕ್ಳು ಒಂದ್ ಹೇಳು ಮಾತನೇದ ಸುಮ್ ಕುಂಡಿರ್ತೀಯ, ನಮ್ ಕಾಲಾನ ತಗೋಲ ಕಬ್ರಿಗಿಡಿ ಗೊತ್ತರ ಹಾಕತಿಲ್ಲ ಒಂದಿಟ. ನಾನೇನ ಹೋಗಿರ್ಲಿಲ್ಲ
ಹೋಲಿ ಬಿಡುವ, ಸಾವಕಾಶ ಮಾತಾಡ್ಲ, ಚಪ್ಪಲಾಗ ತೋರ್ಸಾಕ್ತಿದಿ, ಸಣ್ಣ ಹಂಗ ಹೇಳ್ಬಿಡ್ಲ, ನಾ ಏನ್ ಹೋಗಂಗಿಲ್ಲ ನ್ಯಾ, ಹೋಗೇ ಬಿಡ್ತಾನ ಕಡೆ.
ಸಣ್ಣಂಗ್ ಹೇಳ್ರ ಕೇಳು ಮನುಷ್ಯ ನೀವ.
ಕೇಳ್ತಾನಲ್ವ,
ಆ ಹೋಗ, ಏನ್ರ ದಗದತ್ತೇನ್ ಮಾಡ ಹೋಗ.
ಆಯ್ತಲ್ಲ, ಹೋಗ್ತೀನಿ ಹೋಗ್ಬಿಡ್ತೀನಿ. ಯವ್ವ
ಗೌಡ್ರು ಬಂದ್ರ ಹೋದ್ರಾಕತ್ಯಾರ ಅಂದ್ರ ಇದೇ ಗೌಡ್ರು ಬಂದ್ರ
ಗೌಡ ಹೋದ್ರತ್ತಿರುವ
ಏ ಅಲ್ಲೋ, ಆ ಟೀಚರ್ ಬಿಟ್ಟು ಬಂದ ನನಗೆ ಭೇಟಿ ಆಗಂದಿಲ್ಲ. ಇಲ್ಲೇ ನಡ್ಸಿದ್ದೀನಿ ನಾಟಕ, ನೀ ಹೋಗಿ ಅಲ್ಲಿ ಏನೋ ಗದ್ದಲ ಇಡ್ತಾನ ಕಾಣ್ತೀನಿ. ಏ ಶಾಂತ, ನಿನಗೆ ತಿಳಿತತ್ಲ
ಗೌಡ್ರ, ಇವ್ ಲೆಕ್ಕಾಚಾರದಲ್ಲ ಇವ. ನಿಮ್ ಬದಲ್ ಬಾಳ್ ಕೆಟ್ಟ ಕೆಟ್ಟ ಹೇಳಾತಿದ್ರಿ. ಆಕೇನೋ ಟೀಚರ್ಸ್ ಬಂದಾಳ ನೋಡ್ರಿ ಹೊಸಾದ, ಆಕಿ ಬದ್ದಲ್ ಹೇಳಾಕತ್ತಿದ್ರಿ. ಬಾಯಾನ್ ಜೋಲು ಸುರ್ಸ್ಕೊಂಡಾನ ಗೌಡ, ಹಿಂಗ್ ಮಾಡ್ಯಾನ ಹಂಗ್ ಮಾಡ್ಯಾನ ಅಂತ ಹೇಳಾಕತ್ತಿದ್ರಿ. ಅಲ್ರಿ, ನೀವು ಹಂಗ್ ಮಾಡ್ರಿ ಗೌಡ್ರ,
ಏನೋ ಪೊಸಡಿಕೆ ಆ ಮಗನ ಇರ್ಲಿ ಅಂತ ಒಂದ್ ಹೆಣ್ಮಗಳ ನಾ ಸಹಾಯ ಮಾಡ್ರ ನಾ ಚಲೋ ಸುತ್ತ ಹೇಳ್ತಿ. ನೀನ್ ನೋಡಿಲಿ ಬರ್ತಾ ಬಿಟ್ಟಾರ ನೆಲಕ್ಕ ಪುಟ್ಟದ ಮ್ಯಾಲ ಹೋಗ್ತೀನಿ. ಏನ ಏನನ್ನಾತೇನ್ ಜೀವ ಹಾಕಂದೇನ?
ಬಿಡ್ಬ್ಯಾರ ಗೌಡ್ರ, ಹಾಕ್ರಿ ಅವನೊಂದು. ಹಾ
ಯಪ್ಪ ಗೌಡ್ರ ಹಂಗ ಹೇಳಿಲ್ರಿ.
ಮತ್ತೇನ್ ಹೇಳಿದೆ
ನಮ್ ಗೌಡ್ರ ಹಂಗ ಹಿಂಗ ಹೊಸದಾಗ ಊರಿಗೆ ಟೀಚರ್ ಬಂದಾಳು ಅಂತ ಬಾಳ ಚಂದ ಅದಾಳು, ಚಲೋ ಅದಾಳು, ನಮ್ ಗೌಡ್ರ ಮನ್ಯಾಗ ಹೋದೆ ಬಿಟ್ಟು ಬಂದನು ಹಿಂಗ್ ಹೇಳತ್ತಿದೆ.
ಹ್ಮ್
ನೀ ಏನ್ ಹೊಳೆ
ಶಾಂತ?
ಹಾ
ನೀವು ಕರೆ ಸತ್ತು ಏನ್ ಹೇಳುವ?
ಏನಿಲ್ರಿ, ಇವ್ ಸುಳ್ಳು ಹೇಳತ್ತಾನ್ರಿ. ಈಗ ನಾನ್ ಮುಂದ್ ಹೇಳಿದ್ದ ಕರೆ.
ಅಲ್ಲೋ ಮಗನ, ಮನ್ಯಾಗ ತಿನ್ನಕ್ ಜ್ವಾಳ ಇಲ್ಲ ನಿನಗ, ಇಲ್ಲಾರ್ದ ಪಾಜಲ್ ಮಾಡ್ತಿ. ಹಾ, ನಿನ್ ಸಂಬಂಧ ಮೂರ್ ಮಂದಿ ಟೀಚರ್ ಹೋಗ್ಯಾರ. ಏನ ಅದೆಲ್ಲ ನಂಗೆ ಗೊತ್ತಿಲ್ಲ ಮಾಡಿದೇನ? ಇರ್ಲಿ, ಏನೋ ಬರ್ತಾ ಪರಿಸ್ಥಿತಿ ಐತಿ, ನಮ್ಮಲ್ಲಿ ದುಡ್ಯಾಕ್ ಬರ್ತಾನ ಅಂತ ಹೇಳಿ ಬರ್ಕೊಂಡ್ ಅದೇನಿ.
ಹ್ಮ್
ಏ ಇರ್ಲಾರ್ದ ಚಾರಿ ಹೇಳಿದಿ, ಹೇಳ್ರಿ ಹೇಳಲಕ್ಕ. ಇನ್ ಮ್ಯಾಲ ಹೇಳ್ತೀನಿ ಕೇಸ್ಕೊ. ಆ ಮೂರ್ ಮಂದಿ ಟೀಚರ್ಗೆ ಏನ್ ಮಾಡಿದಿ ಮಾಡಿದಿ, ಆದ್ರ ಈಗೇನ್ ಮೋನಿಕಾ ಟೀಚರ್ ಬಂದಾಳ, ಆಕೆ ಯಾವತ್ತಿದ್ರು ಈ ಗೌಡನ ಗಿನಿ. ಅಕ್ಕಿ ವಿಷಯಕ್ಕೆ ಏನ್ರ ನೀ ಬಂದಿ ಮಗನ ಸಣ್ಣ ಕಡ್ದ ನಿನ್ನ ಕೈಮಾ ಮಾಡಿ ಇಲ್ಲಿ ಹೊಲ್ದಾಗ ಮುಚ್ಚಿ ಬರ್ತಾನ. ಏನ ಏನ್ ಮಾಡ್ತೀನಿ ಹೇಳು?
ಸಣ್ಣ ಕಡಿ ಕೈಮ ಮಾಡ್ತೀರಿ, ಹೋಗಿ ಕೆದರಿ ಮುಚ್ಚಿ ಬರ್ತೀರಿ.
ಹಾ
ಗೊತ್ತಾತ್ಲ?
ಹ್ಞೂ ರೀ,
ಹಾ, ಈಗ ಎಟ್ ಇರ್ಬೇಕ ಅಟ್ಟದಾಗ ಇರ್ಬೇಕ.
ಹ್ಞೂ ರೀ, ಹ್ಞೂ ರೀ.
ಏನೇನಿ? ಹಾ ಅಲ್ಲ ಶಾಂತವ, ನಿನ್
ನಾವ್
ಹೇಳ್ರಿ ಗೌಡ್ರ,
ಮಾತ್ ಏನ ಚರಿ ಹೇಳ ಹೇಳಿ.
ಒಟ್ಟ ಹೇಳೇ ಬಿಡ್ತೇನ್ರಿ. ಇವನು ಸೊಡ್ಲಿ ಬಿಡ್ಬ್ಯಾಡ್ರಿ.
ಹಾ,
ಇವನು ಇವನು ಸೊಡ್ಲಿ ಬಿಟ್ರ ಇವನು ಇವ್ ಪಕ್ಕ ಅದಾನ್ರಿ ಇವ. ಏನ ಅಲ್ಲಿ ಗೌಡ್ರದೆಲ್ಲ ಬಾಚ್ಕೊಂಡ್ ತಿನ್ನೋದು, ಮತ್ ಮಂದಿ ಮುಂದ್ ಚಾಡಿ ಹೇಳುದು ಗೊತ್ತಾಗಂಗಿಲ್ಲ ನಿನ್ಗ.
ಏನು ಏನು ಇನ್ನೊಂದ್ ಹೇಳ, ಇನ್ನೊಂದ್ ಹೇಳ.
ಎಟ್ರಿ ಹೇಳೋದು? ಹಾ ಕೆಟ್ಟ ಗೊತ್ತಾಗಲ್ಲ ನನಗ. ಆ ನೀನ ಮುದುಕಾಗಿದೆ, ಎಲ್ಲಿ ಇರ್ತದೆ ಬುದ್ಧಿ?
ಅದ್ನೆಲ್ಲ ಬಿಡು. ಅಂದಂಗ ಟೈಮ್ ಎಷ್ಟಾಗೈತಿ ಈಗ?
ನಿನ್ನೆ ಆಟ ಆಗೈತ್ರಿ ಸಾವ್ಕಾರ,
ಏಯ್ ಚಂದಂಗ ಟೈಮ್ ನೋಡಿ ಹೇಳೋ.
ನಾಲ್ಕೂವರೆ ಆಗೈತ್ರಿ ಸಾವ್ಕಾರ.
ನಾಲ್ಕೂವರೆ ಆಗೈತಿ. ಅದ ಅನ್ಯ ಐದ್ ಯಾವಾಗ ಆದಿತ್ತು? ಆ ಟೀಚರ್ ಯಾವಾಗ ನೋಡಿ ಅಂತ ಕಾಯಕತ್ತೀನಿ. ಹ್ಮ್, ಅಲ್ಲ ಐದಕ್ಕೆ ಆಕಿ ಮನ್ಯಾಗ ಇರ್ತಾಳ, ಆಕೆಗೆ ಭೇಟಿ ಆಗ್ಬೇಕನ.
ಕರೆನ ಲೆಕ್ಕಾಚಾರಿ, ನೀವ್ ಹೇಳ್ದಂಗ ಗೌಡ ತಲಿನ ಕೆಟ್ಟೈತಿ.
ಕೆಟ್ಟತ್ವ ಅದಕ್ಕೆಲ್ಲ.
ಅಂತದ್ ಏನ್ ನೋಡ್ಯಾನ ಕೇತೇಕ?
ಅಯ್ಯವ್ವ ಅದಲ್ಲ, ಸೀರ್ಯಾಗ ಜಂಪರ್ ಹಾಕೊಂಡಿಲ್ಲ, ಅದ ನೋಡ್ಕಿಂದ ಗೌಡ ತೆಗಿತೀವ
ಒಲ್ಲೆಪ್ಪ,
ಹೊಡ್ಸಿಟ್ವ ನನಗೆಲ್ಲ ಗೌಡನ್ ಕುದ್ರಿ.
ಏ ಏನ್ ಗುಸ್ ಗುಸು ನಡ್ಸಿರಿ?
ಅದೇನ್ ಇಲ್ರಿ ಗೌಡ್ರ, ಅದ ಮಾತಾಡಕತ್ತಿದೀವ್ರಿ. ಎಷ್ಟೊತ್ತಿಗೆ ಬರ್ತಾಳೋ ಏನಿಲ್ಲ, ಟೈಮ್ ಚೆನ್ನಾಗಿ ಹೇಳು, ಗೌಡ್ರ ಸಿಟ್ಟು ಬರ್ತೈತಿ ಅಂತ ಹೇಳತ್ತೀನಿ.
ಹ್ಮ್ ಈಗ ಅದಕ್ಕ ಇದಕ್ ಹೋಗಿ ಭೇಟಿ ಆಗಿ ಬರ್ನು.
ಗೌಡ್ರ ನೀವು ಟೀಚರ್ ಬೇಟ ಎಲ್ಲ ಹೋಗ್ತೀರ? ಯಾ ಗೌಡ್ರ ಹಂಗ ಸುಮ್ ಸುಮ್ ಹೋಗ್ಬೇಡ್ರಿ. ಮೊದ್ಲ ಒಬ್ಬಾಕಿನ ಇರ್ತಾಳ ಹೆಣ್ಮಗಳಕ್ಕಿ, ಯಾರು ಏನು ತಪ್ಪು ತಿಳ್ಕೊಳ ಇಲ್ಲ ಗೌಡ್ರ ನಿಮ್ ಬಗ್ಗೆ.
ಏ ಲೆಕ್ಕಾಚಾರಿ, ನಾನು ನಿನಗತ್ತೆ ಮಾಡಿದೇನೆ? ಪಟಕ ನೋಡೋಣ ಜ್ವಲ ಸುರ್ಸಕ ಹೊರತಾರಲ್ಲ ಹಂಗ ಮಾಡಿದೆ ನಾನು. ನಾನು ಎಲ್ಲಾ ಲೆಕ್ಕ ಹಾಕಿ ವಿಚಾರ ಮಾಡಿರ್ತೇನೆ.
ಈಗ ನಾ ಏನಂದನಿ, ನಿಮ್ಗ ಒಂದ್ ಮನ್ಯಾಗ ಕೆಲಸ ಮಾಡಕ ಆತ ಅಂತ ಹಸ್ಕೊಂತೀನಿ ಗೊತ್ತೇನ? ಅದಕ್ಕ ನನ್ ಶಾಂತವಕ್ಕನ್ ಕರ್ಕೊಂಡ ಹೋಗಿ ಭೇಟಿಯಾಗಿ ಬರ್ತಾನ. ಹೋಗಿ ಭೇಟಿಯಾಗಿ ಆಕಿದ ಹಾವು ಎಲ್ಲಾ ತಿಳ್ಕೊತಾನ, ನನ್ನ ಬಗ್ಗೆ ಅಭಿಪ್ರಾಯ ಏನಂತ ಅನ್ನೋದು ಆಕಿ ನೋಡ್ ತಕ್ಷಣ ಗೊತ್ತಾಕತಿ. ನೀ ಮುಚ್ಕೊಂಡು ರೈಟ್ ಆಗಿ ನಡಿ.
ಗೌಡ್ರ ಅನ್ನ ಟೀಚರ್ಕ ಕೈತಾಳ ಕೆಲ್ಸ ಕಡೆ ಅವ್ರ ಆ
ಶಾಂತವ, ನಿನಗೇನ್ ಮಾಡೋದು? ನಾ ಹೇಳ್ದಂತ ನೀ ಮಾಡೋದ. ನಿನಗೆ ಪಗಾರ ಕೊಡ್ತೈತಿ, ಎಲ್ಲಾ ಕೊಡ್ತೈತಿ.
ಹೇಳ್ದತ್ತ ಮಾಡ್ತೀನಿ ಬಿಡ್ರಿಪ್ಪ, ನಾ ಯಾವ ಒಲ್ಲೆ ಅಂದೇನ್ ಹೇಳ್ರಿ.
ಹ್ಮ್,
ಆ ಆದ್ರ ಹಂಗ ಹಿಂಗ ಏನ್ರ ಹೇಳಿದ್ರ ಅಂತದೆಲ್ಲಾ ಮಾಡಾಕೆಲ್ಲ ನೋಡ್ರಿ ಮತ್ ನಾ.
ಅಂದ್ರ
ನೋಡ್ರಿ ಗೌಡ್ರ, ಅಂತದ್ ಇಂತದ ಅಂದ್ರ ಮಾಮಿ ಕೆಲ್ಸ ನಾ ಏನ್ ಮಾಡಂಗಿಲ್ಲ ನೋಡ್ರಿ, ಅದನ್ನ ಹೇಳಿನ ನಿಮಗ್.
ನೋಡ್ ಶಾಂತವ, ಎಲ್ಲಾ ನಾನೇ ಮಾಡ್ತಾನೆ, ನೀ ಏನು ಮಾಡಕ್ ಹೋಗ್ಬೇಡ. ಅದೇನ್ ಮಾಡ್ಬೇಕ ಎಲ್ಲಾ ಪದಸ್ರಿ ನಾ ಮಾಡ್ತಾನೆ. ಆಕಿ ಬಗ್ಗೆ ಯಾರ ಜೋಡಿ ಮಾತಾಡ್ತಾಳೋ, ಆಕಿ ಹುಡುಗಿ ಹೆಂಗ ಹಾವ ಒಂದಿಟ್ಟ ತಿಳ್ಕೊಳತೀನಿ ಅಷ್ಟ ನನ್ಗ್ ಬೇಕಾಗಿರೋದ. ಉಳ್ಕಾದ್ರ ನಾ ಮಾಡ್ತಾನೆ, ನೀ ಮಾಡಕ್ ಹೋಗ್ಬೇಡ. ಅದ್ ದಗದ ನಂದ.
ಆತ್ರಿ ಗೌಡ್ರ, ನೀವ್ ಏನ್ ಹೇಳ್ತಿರ್ಲ ಅದನ್ನೆಲ್ಲಾ ಮಾಡ್ತೇನ್ರಿ. ಅಲ್ರಿ, ಆಕಿ ಮ್ಯಾಗ ಒಂದ್ ಕಣ್ಣಿಡ್ರಿ, ಅದ ಇದ ಎಲ್ಲಾ ನೋಡ್ಕೋತೀರ ಅಂತಿರಲ್ಲ, ಇಷ್ಟೆಲ್ಲಾ ಮಾಡಿ ಅನ್ನಕಿನೇನ ಲಗ್ನ ಆಗವ್ರದ್ರೇನ ಗೌಡ್ರ? ಆ
ನೋಡ್ ಶಾಂತವ, ಈಗ ಪಾಯ ಹಾಕಿ ತರ ಬರ್ತೈತಿ. ಮುಂದ ಬಿಲ್ಡಿಂಗ್ ಹಾಕತ್ತೀವಿ, ಪತ್ರ ಸೈಡ್ ಹಾಕತ್ತೀವಿ, ಅದ್ ಮುಂದಿದ್ ಮುಂದ. ಆದ್ರ ಪಾಯ ಮಾತ್ರ ಗಚ್ಚಂಗೆ ಹಾಕೋದ. ಅದಕ್ಕ ನಿನಗ ಆಕಿ ಬಗ್ಗೆ ಎಲ್ಲ ತಿಳ್ಕೊ ಅಂತ ಹೇಳಾಕ್ತೇನೆ. ನೀನು ಹಿರಿ ಮನುಷ್ಯ, ನನಗೂ ಎಲ್ಲ ಹೊಡೆದ್ ಹೇಳ್ಬೇಕಲ್ಲ.
ಆಯ್ತಡ್ರಿ ಗೌಡ್ರ, ನೀವ್ ಕೈ ಹಾಕಿರಂದ್ರ ಪಾಯ ಪಚ ಮಾಡ್ತೀರಂತ ಗೊತ್ತಾಗೈತ್ರಿ ನನಗ್. ಹಾ, ಏನ್ ಬಾಕಿಸ್ ನೋಡತ್ತದಿ ಕೇಳತ್ತಾರ ಹೇಳಟ.
ಗೌಡ್ರ, ನೀವ್ ಪಚ್ಚ ಹಂಗೆ ಪಾಯ ಹಾಕ್ರಿ, ನಾ ಸಣ್ಣ ಹಂಗ್ ಮನಿ ಕಟ್ಕೋತ ಹೋಗ್ತೇನ್ರಿ.
ಬಾಯಾಗ ಮನ ಬಾಯಾಗ ಮನ್ ಹಾಕ್ಲಿ, ಏನ್ ಮಾತಾಡ್ತತೆ ಇದ?
ಮಗನ ಏನು
ಹಾ
ಹೇಳಿ ಹೇಳಿ ಅಲ್ಲ ಅಲ್ಲ ಜೀವನದಾಗ ಇಲ್ಲಿ ಭೂಮಿ ಮೇಲೆ ಬದುಕತ್ತೇವ ಸಾಯ್ಬೇಕತ್ತೇವ? ನಿನ್ ಮ್ಯಾಗಿತ್ರ ಕಣ್ಣಿಗೆ ಎರಿ ಕರ್ಕೊಂಬಾನಿ ಏನ ಆಕಿಗೆ ಏನ್ ಅನ್ಬೇಕು ಗೊತ್ತೇನಿ? ಹಾ, ನಿನ್ ಮ್ಯಾಗಿತ್ರ ಗೌಡ್ತಿಯವ್ರ ಅನ್ಬೇಕ್ ನೀ. ನೀ ಎಲ್ಲಾರು ಪಾಜಿಲ್ ಮಾಡಿದಿ, ನಿನ್ನ ಎರಡು ಕಣ್ಣಾಗ ಗುದ್ದೆ ತೆಗಿತಾನ ಮತ್.
ಗೌಡ್ರ, ಹಂಗ್ ಮಾಡ್ಬೇಡ್ರಿ ಅವಂಗ. ಒಂದ್ ಹೊಗ್ಗ ತಂದು ಇಲ್ಲಿ ಮಾವಿನ ಗಿಡಕ್ಕೆ ಜೊತೆ ಆಡ್ಸ್ರಿ ಅವ್ನ್. ಅಂದಾಗ ಇವ್ ಬುದ್ಧಿ ಬರ್ತೈತಿ.
ಏನು ಹಾಕೊಂಡ ಅವ್ರಲ್ಲ
ಬ್ಯಾಡ್ರಿ ಗೌಡ್ರ, ಬ್ಯಾಡ್ರಿ ಗೌಡ್ರ.
ಸುಮ್ಮನೆ ಅಟ ಶಾಂತವ.
ಹಾ
ಈ ಮಂಗನ ಮಗನ ಏನ್ ಮಾಡ್ತಿ? ಟೈಮ್ ಐದ್ ಆತ, ನಡಿಯಾಕ ಬರ್ತಾ ಟೀಚರ್ ಹೋಗೋಣ ಅಲ್ಲಿ ನಡಿ.
ಆಯ್ತ್ ನಡ್ರಿ ನಡ್ರಿ ಹೋಗುನ್ ಬರ್ರಿ.
ಗೌಡ್ರ, ನಾನು ಬರ್ತೇನಲ್ಲ.
ಹೈ,
ಏ ನೀ ಯಾದಕ್ ಬರ್ತೀವ ಶಿವಪೂಜೆ ಕಡಿ ಬಿಟ್ಟಂಗ? ಸುಮ್ಮನೆ ಇಲ್ಲಿ ಸರಳ ಆಗೋ ನೋಡ್ಕೋತ ಇರಿ, ಲೆಕ್ಕಾಚಾರ ಮಾಡ್ಕೋತ
ಅಲ್ಲಿ ಕಬ್ನ್ಯಾಗ ಕಸಕ್ಕ ಮಂದಿ ಬಂದಾರ, ಅವ್ರ ಏನ ತೆಗ್ಯಾಕತ್ತಾರ ಕೂತಾರ, ಹೋಗ್ ನೋಡೋಗ.
ನಡಿ ನಡಿ. ಬಂದಾನ ಮಗ ಸಣ್ಣ ನಡಿ ಶಾಂತ.
ಬರ್ತಾನಂತ ನಡಿ. ನಡ್ರಿ ಗೌಡ್ರ, ನಡ್ರಿ ನಡ್ರಿ. ಹ್ಮ್
ಏನು ಒಟ್ಟ ಹಾಕಿನ ರಮೇಶಿ ಪುಸಲಾಯಿಸಿ ಎಲ್ಲ ನೀನ ಮಾಡ್ಬೇಕ ಏನ?
ಹ್ಮ್ ಆಯ್ತ್ರಿ ಗೌಡ್ರ, ಆದ್ರ ಮತ್ತ ನನಗ ಏನಾರ ನೋಡ್ರಿಪ್ಪ.
ನಾ ಎಲ್ಲ ನಾ ಮಾಡ್ತಾನೆ, ನೀ ಬರೀ ಆಕಿಗೆ ಗೌಡ್ರ ಬಗ್ಗೆ ಹಿಂಗ ಹಂಗ ಅಂತ ಒಂದಿಟ್ಟ ಆಕಿಗೆ ಚಲೋ ತಂಗ ನನ್ ಬಗ್ಗೆ ಒಂದಿಟ್ಟು ನಾಲ್ಕು ಮಾತು ಹೇಳ.
ಹ್ಮ್ ಹ್ಮ್
ಗೌಡ್ರು ಭಾಳ ಒಳ್ಳೆಯವರು, ಅವ್ರ ದೇವ್ರಂತ ಮನುಷ್ಯರು, ಅವ್ರನ್ನ ಹಂಗ ಹಿಂಗ ನನ್ ಮೇಲೆ ಚಲೋ ತಂಗ ಹೇಳಿದ ತಿಳ್ಕೊ, ಆಕಿಗೆ ನನ್ ಮೇಲೆ ಮನಸ್ಸು ಆಕೈತಿ.
ಹ್ಮ್ ಹ್ಮ್
ಅದನ್ನ ಹೇಳಾಕತ್ತೇನೆ ನಿನಗ. ನೀ ಏನ್ ಮಾಡ್ತೀನಿ? ನಾನು ಮಾಡ್ಬೇಕಲ್ಲ ಎಲ್ಲ.
ಆಯ್ತ್ ಆಯ್ತ್
ಬಾ.
ನೋಡ್ರಿ, ಏನ್ ಹೇಳ್ತಾರ ಒಂದು ಗೊತ್ತಾಗಲ್ಲ.